ನಮಸ್ತೆ ಯಾತ್ರಿಕರೇ, ನಾವು ಸೆಪ್ಟೆಂಬರ್ ಮಂತಲ್ಲಿ ನೋಡಿ ಈಗ 8ನೇ ತಾರೀಕು ನಾವೀಗ ಚಾರ್ಧಾಮ್ ಯಾತ್ರೆಯಲ್ಲಿದ್ದೀವಿ. ಚಾರ್ಧಾಮ್ ಯಾತ್ರೆಯಲ್ಲಿ ನಾವಿರುವಂಥದ್ದು ಈಗ ಸರಸ್ವತಿ ನದಿಯ ಉಗಮ ಸ್ಥಾನ. ತಾವೆಲ್ಲರೂ ಕೂಡ ನೋಡ್ಬೋದು, ಸರಸ್ವತಿ ನದಿಯ ಉಗಮ ಸ್ಥಾನ ಇದು. ಬಹಳ ಅದ್ಭುತವಾಗಿ ಮನಮೋಹಕವಾಗಿ ಈ ಒಂದು ಸರಸ್ವತಿ ನದಿಯ ಉಗಮ ಸ್ಥಾನವನ್ನು ನೋಡಬಹುದು ತಾವೆಲ್ಲರೂ ಕೂಡ. ಎಲ್ಲರೂ ಹೇಳ್ತಾರೆ ಚಾರ್ಧಾಮ್ ಯಾತ್ರೆ ತುಂಬ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ, ಯಾರೂ ಹೋಗ್ಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಹೇಮಾದ್ರಿ ಟೂರ್ಸ್ನವರು 65 ಜನ ಕೂಡ ನಾವು ಆನಂದವಾಗಿ ಎಲ್ಲ ಧಾಮಗಳನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ. ಸಾಕಷ್ಟು ಮೀಡಿಯಾ ಮತ್ತು ಮಾಧ್ಯಮಗಳಲ್ಲಿ ಬರ್ತಾ ಇದೆ, ಯೂಟ್ಯೂಬಲ್ಲಿ ಕೂಡ ಬರ್ತಾ ಇದೆ, ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ, ಯಾರು ಹೋಗಬೇಡಿ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಹೇಮಾದ್ರಿ ಟೂರ್ಸ್ನವರು ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ನಾವು ಯಾತ್ರೆಯನ್ನು ಮಾಡಲ್ಲ. ಯಾಕಂದರೆ ಆ 2 ತಿಂಗಳು ಮಾತ್ರ ತುಂಬ ಲ್ಯಾಂಡ್ ಸ್ಲೈಡಿಂಗ್ ಆಗುತ್ತೆ, ಅದಕ್ಕೋಸ್ಕರ ಮಾಡಲ್ಲ. ಜುಲೈಯಲ್ಲಿ ಬುಕ್ ಮಾಡಿಕೊಂಡು ಸೆಪ್ಟೆಂಬರ್ ಮತ್ತು ಅಕ್ಟೋಬರಲ್ಲಿ ನಾವೊಂದು ಬ್ಯಾಚನ್ನು ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ನಮಸ್ಕಾರ ಎಲ್ಲರಿಗೂ. ನಾವು ಸೆಪ್ಟೆಂಬರ್ ಮಂತಲ್ಲಿ ನಾವೀಗ ಚಾರ್ಧಾಮ್ ಯಾತ್ರೆಯಲ್ಲಿದ್ದೀವಿ, 8ನೇ ತಾರೀಕು. ಮುಂದಿನ ಅಕ್ಟೋಬರ್ ದಸರಾ ಮಹೋತ್ಸವದ ದಿನ ನಾವೆಲ್ಲರೂ ಕೂಡ ಇನ್ನೊಂದು ಯಾತ್ರೆಯನ್ನು 65 ಜನ, ಮತ್ತೆ 65 ಜನ ನಮ್ಮ ಹೇಮಾದ್ರಿ ಟೂರ್ಸಲ್ಲಿ ಬರ್ತಾ ಇದ್ದಾರೆ. ತಾವೆಲ್ಲ ಯಾರಾದರೂ ಬುಕ್ ಮಾಡ್ಕೊಳ್ಳೋರಿದ್ರೆ ಅತಿ ಶೀಘ್ರವಾಗಿ, ಇನ್ನು 8ರಿಂದ 10 ಸೀಟು ಮಾತ್ರ ಬಾಕಿ ಇದೆ. ತಾವೆಲ್ಲರೂ ಕೂಡ ಹೇಮಾದ್ರಿ ಟೂರ್ಸ್ ಟ್ರಾವೆಲ್ಸ್ಗೆ ಸಂಪರ್ಕ ಮಾಡಬೇಕು. ಮೊಬೈಲ್ ನಂಬರು ಹೇಳ್ತಾ ಇದ್ದೀನಿ, ಕಾಂಟ್ಯಾಕ್ಟ್ ಮಾಡಿ: 9035870228. ಸುರೇಶ್ ಶಾಸ್ತ್ರಿಗಳು ಆರ್ಗನೈಸರು. ಕವರ್ ಮಾಡಿ. ಊಟ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ರೂಮ್ ಆಗಿರ್ಬೋದು, ಬಹಳ ಅದ್ಭುತ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಬಂದು ಚಾರ್ಧಾಮ್ ಯಾತ್ರೆಯಲ್ಲಿ ಭಾಗವಹಿಸಿ ಗಂಗೋತ್ರಿ, ಯಮುನೋತ್ರಿ, ಬದ್ರಿನಾಥ್, ಕೇದಾರ್ನಾಥ್ ದರ್ಶನವನ್ನು ಪಡೆಯಬೇಕಂತ ಕೇಳ್ಕೊಳ್ತಾ ಇದ್ದೀನಿ.